ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಪರಸಳವತಾರವನ್ನು ಎತ್ತಿದ ಪರಿಯ ಏನಂದೇ ಆ ಆ.
ಇದೇನು ಆಶ್ಚರ್ಯವಾಗಿರಬಹುದು? ಈ ನನ್ನ ಕ್ಷೇತ್ರದಲ್ಲಿ ಧೂರ್ತರು ಅಟ್ಟಹಾಸದಿಂದ ಮೆರೆದಾಡ್ತಾ ಇದ್ದಾರಂತಾದ್ರೆ ಇದನ್ನು ಕಂಡು ನಾನು ಸಹಿಸಿಕೊಳ್ಳುವಂತ ಶಕ್ತಿ ನನಗುಂಟೆ? ಇಲ್ಲವೇ ಇಲ್ಲ. ಆ ಮಾರಾಸುರನ ಒದೆಗಾಗಿ ನಾನೇ ಹೋಗುವುದಲ್ಲ. ಭೂತರಾಯ, ಮಾತಂಗಿ, ಬನ್ನಿ ಮಕ್ಕಳೇ.
ನಿಮ್ಮ ಪವಿತ್ರವಾದ ಪಾದಕ್ಕೆ ವಂದಿಸಿಕೊಳ್ತಾ ಇದ್ದೇನೆ.
ಶುಭವಾಗಲಿ.
ಭೂತರಾಯ ಬರಬೇಕೆನ್ನುವುದಾಗಿ ದೀರ್ಘವಾದ ಧ್ವನಿಯನ್ನು ಹಿಡಿದು ಓಡೋಡಿ ಬಂದಿದ್ದೇನೆ. ನನ್ನಿಂದ ಏನಾಗಬೇಕು ಅಮ್ಮ?
ಕಾರಣ ಮಕ್ಕಳೇ.
ಅಮ್ಮ.
ಮೊದಲಾಗಿ ವಂದಿಸುತ್ತಿದ್ದೇನೆ.
ಶುಭವಾಗಿ.
ಮಾತಾಂಗಿ ಎನ್ನುವಂತಹ ದೀರ್ಘ ಸ್ವರವನ್ನು ಕೇಳಿ ಓಡೋಡಿ ಬಂದವಳು ತಾಯಿ. ನಮ್ಮಿಂದ ಏನಾಗಬೇಕು ತಿಳಿಸಮ್ಮ.
ನಿಮ್ಮಿಂದ ಒಂದು ಘನಕಾರ್ಯ ಆಗ್ಲಿಕ್ಕುಂಟು ಮಕ್ಕಳೇ.
ಏನು ತಾಯಿ?
ನೇರವಾಗಿ ಅತ್ತ ಕಡೆಗೆ ಗಮನಿಸಿ ನೋಡಿ.
ಹಾ.
ನನ್ನ ಭಕ್ತ ಅದೆಷ್ಟೋ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ.
ಆ.
ಅವನ ಕಷ್ಟವನ್ನು ಹೋಗಲಾಡಿಸಬೇಕು ಅಂತಾದ್ರೆ ನೀವು ಅಲ್ಲಿವರೆಗಾಗಿ ಹೋಗಬೇಕು.
ಆ.
ಮಾರಾಸುರ ಎನ್ನುವಂತಹ ದಾನವ ಲೋಕಕಂಟಕನಾಗಿ ಮೆರೀತಾ ಇದ್ದಾನೆ. ಅವನ ವಧೆಗಾಗಿ ನಿಮ್ಮ ಸೃಷ್ಟಿ ಮಕ್ಕಳೇ ಹೋಗಿ ಬನ್ನಿ.
ಓಹೋ. ಆ. ಪಾದಗಳಿಗೆ ಮೊದಲಾಗಿ ವಂದಿಸುತ್ತಿದ್ದೇನೆ.
ಶುಭವಾಗಿ.
ಮಾತಾಂಗಿ ಎನ್ನುವಂತಹ ದೀರ್ಘ ಸ್ವರವನ್ನು ಕೇಳಿ ಓಡೋಡಿ ಬಂದವಳು ತಾಯಿ. ನಮ್ಮಿಂದ ಏನಾಗಬೇಕು ತಿಳಿಸಮ್ಮ.
ನಿಮ್ಮಿಂದ ಒಂದು ಘನಕಾರ್ಯ ಆಗ್ಲಿಕ್ಕುಂಟು ಮಕ್ಕಳೇ.
ಏನು ತಾಯಿ?
ನೇರವಾಗಿ ಅತ್ತ ಕಡೆಗೆ ಗಮನಿಸಿ ನೋಡಿ.
ಹಾ.
ನನ್ನ ಭಕ್ತ ಅದೆಷ್ಟೋ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ.
ಆ.
ಅವನ ಕಷ್ಟವನ್ನು ಹೋಗಲಾಡಿಸಬೇಕು ಅಂತಾದ್ರೆ ನೀವು ಅಲ್ಲಿವರೆಗಾಗಿ ಹೋಗಬೇಕು.
ಆ.
ಮಾರಾಸುರ ಎನ್ನುವಂತಹ ದಾನವ ಲೋಕಕಂಟಕನಾಗಿ ಮೆರೀತಾ ಇದ್ದಾನೆ. ಅವನ ವಧೆಗಾಗಿ ನಿಮ್ಮ ಸೃಷ್ಟಿ ಮಕ್ಕಳೇ ಹೋಗಿ ಬನ್ನಿ.
ಓಹೋ. ಆ.
ಏತಕ್ಕೆ ಈ
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಮುಚ್ಚು ಬಾಯ್, ಮುಚ್ಚು ಬಾಯ್.
ಯಾಕೆ?
ಒಂದು ಹೆಜ್ಜೆ ಮುಂದುವರಿಸಿದೆ ಅಂತಾದರೆ ಜಾಗ್ರತೆ ತಪನ.
ಏನ್ ಮಾಡ್ತಿ?
ಅದಲ್ಲದೆ ಹೋದ್ರೆ ಓಹೋ, ಅನುಮತಿ ಇಲ್ಲದೆ ದೈವ ದೇಗುಲವನ್ನು ಧ್ವಂಸಿಸುವುದಕ್ಕೆ ಬಂದವನಿದ್ದೀಯ.
ಏನ್? ಹೌದು.
ಈಗೋ ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವ ಹಾಗೆ ಹಿಂದಿರುಗಿ ಹೋದರೆ ಲೇಸು, ಇಲ್ಲಂತಾದ್ರೆ ರುಂಡವನ್ನೇ ಚೆಲ್ಲಾಡು.
ಏನ್? ಇಲ್ಲದಿದ್ರೆ ನನ್ನದೇ ಇರುವಂತ ಕಾರ್ಯವನ್ನು ಮಾಡುವಂತ ಸಂದರ್ಭ ಮಧ್ಯಪಥದಲ್ಲಿ ತಡೆಯೋದಕ್ಕೆ ಬಂದವರು ಯಾರು ಅಂತ ನೋಡುವಾಗ ಸಾಮಾನ್ಯವಾದಂತ ಹೆಣ್ಣೆ.
ಸಾಮಾನ್ಯ ಹೆಣ್ಣು ಎನ್ನುವ ಹಾಗೆ ಭಾವಿಸಿದೆಯಾ?
ಖಂಡಿತ ಅಲ್ಲವೇ ಅಲ್ಲ. ನೋಡುವಾಗಲೇ ತಿಳಿತದೆ ಸಾಮಾನ್ಯವಾದಂತ ಹೆಣ್ಣೆ ಹೌದು ಅಂತಾದ್ರೆ ನನ್ನ ಎದುರು ಬರೋದಕ್ಕೆ ಭಯ ಪಡ್ತಾ ಇದ್ರು. ನೀನು ಹಾಗೆ ಅಲ್ವಾ? ಬಿಟ್ಟ ಕಣ್ಣಿಂದ ನೋಡ್ತಾ ಇದ್ದೀಯ, ನೆಟ್ಟ ದೃಷ್ಟಿ. ಬಂದವಳು ಜೋರಾಗೋದಕ್ಕೆ ಮುಂದಾಗ್ತಾ ಇದ್ದೀಯ. ಏನು ದೇಗುಲ ನಿರ್ಮಾಣ ತಡೆಯುವುದಕ್ಕೆ ಮುಂದಾದವ ನಾನು. ನೀನು ಬಂದದ್ದು ಯಾಕೆ?
ತಡೆಯುವುದಕ್ಕೆ.
ರಕ್ಷಣೆ ಮಾಡ್ಲಿಕ್ಕೆ.
ನಿಜ ನಿಜ.
ಎಲ್ಲ ನಿನ್ನ ಭಕ್ತರ. ನೀನು ಬಂದದ್ದು ದೈವವ, ಗಣವ. ಏಯ್, ಬಂದಂತ ಗಣ ಗಣವಾಗಿ ಹೋದ್ರು ಒಳ್ಳೀತು. ನನ್ನ ಎದುರಿಗೆ ಬಂದು ಹೆಣ ಆಗ್ಲಿಕ್ಕೆ ಹೋಗಬೇಡ ಹೇಳ್ತಾ ಇದ್ದೇನೆ. ನೀತಿಯನ್ನ ನನಗೆ ಹಿಂದೆ ಹೋಗಂತ ಹೇಳಿದ್ಯಲ್ಲ, ಹೇಗೆ ಬಂದಿಯೋ ಅದೇ ಚುರುಕಿನಿಂದ ತಿರುಗಿ ನೋಡದೆ ಹೋದ್ರೆ ಹಾಗೆ.
ಇಲ್ಲಂತಾದ್ರೆ
ಇಲ್ಲ ಅಂತಾದ್ರೆ ಬಂದದ್ದು ಊರಿಗೆ ನೀನಲ್ವ, ಕಳಿಸ್ಲಿಕ್ಕೆ ನನಗೆ ಗೊತ್ತುಂಟು.
ಮುಚ್ಚುಬಾಯ್, ಮುಚ್ಚುಬಾಯ್.
ಯಾಕೆ ಮುಚ್ಚಬೇಕ ಬಾಯ್?
ಬಂದವಳು ಸಾಮಾನ್ಯ ಹೆಣ್ಣಿನ ಹಾಗೆ ಭಾವಿಸಿದೆಯೋ?
ಹೌದು.
ಬಂದವಳು ಯಕ್ಷಿ.
ಹಾ, ಬಂದದ ಅಕ್ಷಿಯ ಅಕ್ಷಿ ಮತ್ತೆ ಅಲ್ಲ, ನೀನು ಹೇಳ್ದೆ ಬಂದು.
ಇಗೋ ಇಗೋ. ಯಾರು? ಅಕ್ಷಿ ಬರ್ತದೆ ನಿನಗೀಗ. ಯಕ್ಷಿ
ಓಹೋ, ಯಕ್ಷಿ.
ಮಾಡಿದ ತಪ್ಪಾಯ್ತು ಎನ್ನುವ ಹಾಗೆ ಕಾಲಿಗೊಪ್ಪಿ ಶರಣಾದ್ರೆ ಬದುಕುತ್ತೀಯ, ಇಲ್ಲಂತ ನನ್ನ ಕಾಲಿಗೆ.
ಹಾ, ಯಾರ ಕಾಲಿಗೆ? ಯಾವ್ದು ಈ ಎರಡು ಕಾಲ?
ಹಾ,
ಇದು ಎಲ್ಲೆಲ್ಲ ಮೆಡ್ಕೊಂಡು ಬಂದೆ ಬರು ಗಡಿಬಿಡಲ್ಲಿ.
ಪಾಪಿ ಮಗನೇ.
ಅಲ್ಲ, ಬಂದಂದೇ ಗಡಿಬಿಡಿಯಲ್ಲಿ ಎಲ್ಲೆಲ್ಲ ಕಾಲು ಹಾಕಿ ಬಂದೆ.
ಹೌದಾ? ಕಾಲಿಗೊಪ್ಪಿ ಶರಣಾದ್ರೆ ಬದುಕುವಂತ ಅವಕಾಶ, ಇಲ್ಲಂತಾದರೆ ರುಂಡವನ್ನೇ
ಹಾ ಹಾ, ಸಾಮಾನ್ಯವಾದಂತಹ ಹೆಣ್ಣು ನೀನು. ನಿನ್ನ ಪಾದಕ್ಕೆ ಎರಗುವವ ನಾನು ಅಲ್ಲವೇ ಅಲ್ಲ. ನೀತಿ ಹೇಳಿದ ಯಾಕೆ ಬಲ್ಲಯ್ಯ? ಹೆಣ್ಣು ಎನ್ನುವ ಕಾರಣಕ್ಕಾಗಿ ಬಂದ ಗಂಡು ಮಕ್ಕಳನ್ನೇ ಬಿಟ್ಟವ ನಾನಲ್ಲ.
ಓಹೋ, ಓಹೋ,
ಹೆಣ್ಣು ಬಂದಿದ್ದೀಯ ಏನು ಮಾತೇನು?
ಎಲ್ಲ ದಾನವ, ಏನು ಮಾಡ್ತಾ ಇದ್ದೀರಾ?
ಏನು? ಹಾ,
ಅನ್ಯಾಯದ ಕೆಲಸವನ್ನೇ ಮಾಡ್ತಾ ಇದ್ದೀರಾ.
ಹೌದೌದು,
ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ, ಅದಕ್ಕೆ ಭಂಗ ಕೊಡ್ತೀರಿ ಅಂತಾದೆ ನಿನ್ನ ತಲೆ ಕಡಿದು ಬಿಸಾಡ್ತೇನೆ.
ಅದು ನಿನಗನ್ನೇ. ಹಾ ಹಾ, ಏನಿದೆ ಮುಚ್ಚ.
ಎಲ್ಲಿಂದ ಬಂದೆ ಅಲ್ಲಿಗೆ ಹೋದ್ರಾಯ್ತು, ಇಲ್ಲಾಂದ್ರೆ ಕಾಲು ಕತ್ತರಿಸ್ತೇನೆ.
ನಿನ್ನ ಕಡಿದು ಬಿಸುಡ
ಒಳ್ಳೆ ಕಾರ್ಯಕ್ಕೆ ಸಾವಿರ ವಿಘ್ನವಂತೆ.
ಹಾ,
ಇದು ನನ್ನ ಮಾತು ಹಾಗೆ ಆಯ್ತು
ವಿಘ್ನ ನೀವು ತಂದಿದ್ದೀವಾಗ.
ಅಲ್ಲಪ್ಪ, ನಾವು ಮಾಡುವ ಕಾರ್ಯಕ್ಕೆ ನೀವು ವಿಘ್ನವಾಗಿ ಬಂದದ್ದು.
ಹಾ ಹಾ, ನಾವು ಮಾಡುವುದು ಒಳ್ಳೆ ಕಾರ್ಯ, ನೀವು ಮಾಡಿದು ಅಧರ್ಮ ಕಾರ್ಯ.
ಆಗಲೊಬ್ಳು,
ಅದನ್ನೇ ಖಂಡಿಸುವುದಕ್ಕಾಗಿ ಬಂದಿರುವುದು ನಾವು.
ಹೌದಾ?
ಹಾ
ಆಗ ಅವಳು ಬಂದ್ಲಪ್ಪ, ಅವಳು ಹೇಳಿದ್ದು ಅದೇ, ಅಧರ್ಮದ ಕೃತ್ಯವನ್ನ ಎಸಗುತ್ತಾ ಇದ್ದೀರಿ.
ಹಾ, ನಾವು ಧರ್ಮ ದೈವಗಳು.
ಹೌದಾ?
ಹೌದಪ್ಪ, ಧರ್ಮ ಪಾಲನೆಗಾಗಿ ಇದ್ದವರು.
ನೀ ಧರ್ಮದ ದೈವೇ ಗೊತ್ತಾಯ್ತು ಅಲ್ಲ, ಯಾಕೆ ಬಲ್ಲೆ ನೀ ಧರ್ಮದ್ದೇ ಅಂತ ಗೊತ್ತಾಯ್ತು.
ಯಾಕೆ ಧರ್ಮದ್ದು?
ಧರ್ಮಕ್ಕೆ ಇದೆಲ್ಲ ಸಿಕ್ತಂದಿಲ್ಲ, ಎಲ್ಲ ಸಿಗ್ತಾ ಬಂದಿರಪ್ಪ ನೀ.
ಏ, ಅದು ಸಿಕ್ಕದೆಲ್ಲ ಹಾಕೊಳ್ಳುದು ನಿಮ್ಮ ಹಾಗಲ್ಲ.
ಅಲ್ಲ, ನಿಂಗೆ ಬೇರೆ ಸ್ಥಳ ಎಲ್ಲೂ ಸಿಗ್ಲಿಲ್ಲ ಮತ್ತೆ?
ನಿಮಗೆ ಎಲ್ಲೆಲ್ಲಿ ಸಿಗ್ತದೆ ಅಲ್ಲೆಲ್ಲ ಹಾಕೊಂಡೇ ಬರ್ತೀರಿ, ನಾವು ಹಾಗಲ್ಲ.
ಹೌದು, ಅದು ನಾ ಸಿಗ್ದಲ್ಲಿ ಬಿಡುವುದಿಲ್ಲ. ಅಲ್ಲ, ನನ್ಗೆ ಇದೆಲ್ಲ ಎಲ್ಲಿ ಸಿಕ್ತು?
ಹೌದಪ್ಪ. ಇದ ಅದೆಲ್ಲ ನಮಗೆ ಅಲ್ಲೇ ಇರ್ತದೆ, ನಿಮಗೇನು?
ಬರುವಾಗೆಲ್ಲೂ ತಡಿಲಿಲ್ವ ಅಂತ ನಿನ್ನ ಕರ್ಮ.
ಹಾ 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 ಏನು?
ನೀವು ಧರ್ಮದೈವಗಳ, ಧರ್ಮದೈವಗಳಲ್ಲವೇ ಅಲ್ಲ.
ಹೌದು.
ದೈವ ಅಂತ ಆದ್ರೆ ಎಲ್ಲಿರಬೇಕು?
ಹಾ ಹೌದಪ್ಪ.
ದೈವಸ್ಥಾನದಲ್ಲಿದ್ರೆ ದೈವಕ್ಕೆ ಬೆಲೆ ಅಲ್ವಾ?
ಹಾ ಅದೇ ನಿರ್ಮಾಣವಾಗ್ತಾ ಇದ್ದದ್ದ.
ದೇವಸ್ಥಾನ ಬೇರೆ, ದೇವಸ್ಥಾನ ಬೇರೆ, ಸರಿ ತಿಳ್ಕೊ, ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಬರಬೇಡ.
ಹಾ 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 ಏನು?
ಹಾಗಾಗಿ ಹೇಳ್ತಾ ಇದ್ದೇನೆ, ಈ ಕ್ಷೇತ್ರದಲ್ಲಿ ನಿಮ್ಮ ನೆಲೆ ಅವಶ್ಯಕತೆ ಇಲ್ಲವೇ ಇಲ್ಲ.
ಹೌದಾ?
ಇಲ್ಲಿ ದೇವರಂತಿದ್ದವರು ನಾವಣ್ಣ ತಮ್ಮಂದಿರಿದ್ದೇವೆ, ನಾವೇ ದೇವರು.
ನೀವಿಬ್ಬರಿದ್ದೀರಿ, ನಿಮಗೆ ನೀವೇ ಅಣ್ಣ ತಮ್ಮ.
ಹೌದು, ಯಾರು ಬಂದು ಏನೇ ಕೇಳಿ.
ಹೌದಪ್ಪ. ಇವರಿಗೆ ಇವರೇ ದೇವರು, ಮತ್ತೊಬ್ಬರ ದೇವರಿಲ್ಲ.
ಹೌದು, ಅಲ್ಲ ನನಗೆ ನಾನೇ, ಅಲ್ಲ ಇವರಿಗೆಲ್ಲ ನಾನೇ ದೇವರು, ಕೇಳಿದ್ರು ಕೊಡ್ತೇವೆ.
ಹಾ ಹೌದಾ?
ಹೌದು, ಹಾಗಂತ ಬೆಳಗ್ಗೆ ನಾನು ಕೇಳಬೇಡಿ.
ಹಾ ಹಾ ಏನು ಏನು?
ಹೇಳ್ತಾ ಇದ್ದೇನೆ ಕೇಳು. ಹೋದ್ರೆ ಹಾಗೆ ಪ್ರಾಣ ಉಳಿತದೆ.
ಹೌದಾ?
ಇಲ್ಲ, ಒಬ್ಬಳು ತಿರುಗಿ ನೋಡ್ಲಿಲ್ಲ, ಓಡ್ಲಿಕ್ಕೆ ಆರಂಭ ಮಾಡಿದ್ಲು.
ಹಾ ಹಾ
ಅವಳಿಗೆ ಅವಳ ಮನೆ ಸಿಗ್ತಲ್ಲ ಗೊತ್ತಿಲ್ಲ, ನಿನಗೂ ಹಾಗಾಗ್ತದೆ.
ಹಾ ಅವಳು ನನ್ನ ಜೊತೆಯಲ್ಲೇ ಇರುವುದು, ಹೊಟ್ಟೆ ಇದ್ದವರು ನಾವು.
ಹೌದಾ? ನೀವು ಸಂಬಂಧ ಏನು?
ಹಾ ಹೌದು, ಹಾಗೆ ತಿಳ್ಕೊ.
ಅಣ್ಣ ತಂಗಿ? ಹೌದಾ?
ಹಾ ನೀನು ಯಾವ ಸಂಬಂಧ ಕಟ್ಟಿದ್ರು ಕಟ್ತೀಯ ನೀನು.
ಒಳ್ಳೆ ಸಂಬಂಧ ಮಾರ. ಹೌದು, ಅಲ್ಲ ಕಟ್ಲೇಬೇಕಾಗ್ತದೆ, ಹೆಣ್ಣು ಗಂಡು ಒಟ್ಟಾಗಿ ಬಂದಿದ್ದೀರಲ್ಲ, ಹಾಗಾಗಿ ಹೇಳ್ತಾ ಇದ್ದೇನೆ, ಹೋಗ್ತೀಯ ಪೆಟ್ಟು ತಿಂದು ಸಾಯ್ತೀಯ.
ಹೌದಪ್ಪ. ಹಾ ಹಾ ದೈವಗಳು. ಹಾ ಯಾರನ್ನು ಕಳಿಸ್ತೇನೆ ನೋಡ್ತೇನೆ, ಬಾ ಮುಂದೆ.